ತುಂಬಾ ಪ್ರಾಕ್ಟಿಕಲ್, ಪ್ರತಿಯೊಬ್ರು ಮಾಡ್ಬೋದಾದಂತಹ ಒಂದು ಈಸಿ ವೇನಲ್ಲಿ ಹೇಳ್ಕೊಡ್ತಾ ಇದೀನಿ. ಯಾವುದೋ ಒಂದು ವಿಡಿಯೋ ನೋಡೋದ್ರ ಮುಖಾಂತರ, ಏನೋ ಒಂದು ಕಾಮಿಡಿ ನೋಡೋದ್ರ ಮುಖಾಂತರ ಅರ್ಧ ಗಂಟೆ ಕಳೆದ್ಬಿಡ್ತೀವಿ. ನೀವು ನಿಜವಾಗ್ಲೂ ಬಿಸ್ನೆಸ್ ಮಾಡ್ಲೇಬೇಕು, ನೀವೇನಾದ್ರು ಅದರಿಂದ ಹಣ ಮಾಡಬೇಕು, ಬಿಸ್ನೆಸ್ ಅಲ್ಲಿ ಯಶಸ್ವಿ ಆಗ್ಬೇಕು ಅಂತಿದ್ರೆ ಈ ತರ ವರ್ಕ್ಶಾಪ್ಸ್ ನ ಅಟೆಂಡ್ ಮಾಡಿ. ಆಸ್ ಎ ಫ್ರೆಂಡ್ ಆಗಿ ಹೇಳ್ತಾ ಇರೋದು, ನಮ್ಮ ಚಾನಲ್ ಅಲ್ಲಿ ಬರೋರೆಲ್ಲರೂ ಬಿಸ್ನೆಸ್ ಬಗ್ಗೆನೇ ಬರ್ತಾರೆ, ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತೀನಿ. ಕೆಲವೊಂದು ವಿತೌಟ್ ಪ್ರಿಪ್ರೇಷನ್ಸ್ ನಾನು ಹೇಳುವಾಗ ಕೆಲವೊಂದು ವಿಚಾರಗಳಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಡ್ರ್ಯಾಗ್ ಅನ್ಸ್ಬೋದು, ಅದಕ್ಕೆ ಕ್ಷಮೆ ಇರಲಿ. ಯಾಕಂತ ಹೇಳಿದ್ರೆ ಹೊಸದಾಗಿ ಮಾಡ್ತಾ ಇರೋದ್ರಿಂದ ಕೆಲವೊಂದು ಪರ್ಫೆಕ್ಷನ್ ಬರಲ್ಲ, ಕುತ್ಕೊಂಡು ನಿರೂಪಣೆ ಮಾಡ್ತಿರ್ತಾರೆ, ಆ ತರ ನಮ್ಮ ಹತ್ರ ಪ್ರೊಫೆಷನಲ್ ಆಗಿ ಬರಲ್ಲ. ಸೊ ಅದರಿಂದ ದಯವಿಟ್ಟು ಜಡ್ಜ್ ಮಾಡಕ್ ಹೋಗ್ಬೇಡಿ. ವರ್ಕ್ಶಾಪ್ಗೆ ಬಂದು ಕೆಲವೊಂದು ವಿಚಾರಗಳನ್ನ ನೋಡಿದಾಗ ನಿಮ್ಗೆ ಗೊತ್ತಾಗಿದೆ, ವಿಚಾರಗಳಿದೆ, ಕಲ್ತ್ಕೊಳ್ಳಿ, ತಿಳ್ಕೊಳ್ಳಿ. ಬರೀ ಬಿಸ್ನೆಸ್ ಮಾಡ್ಬೇಕು ಅಂತ ಮೈಂಡಲ್ಲಿ ಇಟ್ಕೊಂಡ್ರೆ ಆಗಲ್ಲ, ಅದಕ್ಕೆ ನಿಮ್ಮ ಒಂದು ಮುಂದೆ ಒಂದು ಹೆಜ್ಜೆ ಇಡಬೇಕು. ದೇವರು ಕೂಡ ಒಂದು ಹ್ಯಾಂಡ್ ನ ಹೋಲ್ಡ್ ಮಾಡ್ತಾರೆ. ನೀವೇನೋ ಕಲಿಬೇಕು ಅಂದಾಗ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಒಂದ್ ಸ್ಟೆಪ್ ಮುಂದೆ ಹೋದ್ರೆ ಮುಂದಿನ ಹೆಜ್ಜೆ ಕಾಣಕ್ ಶುರು ಆಗುತ್ತೆ ನಿಮ್ಗೆ. ಒಂದ್ ಸ್ಟೆಪ್ ಇಂದ ಸೆಕೆಂಡ್ ಸ್ಟೆಪ್ ಹೋಗ್ತೀರಾ. ಇದರಲ್ಲಿ ಒಂದು ಸ್ವಾರ್ಥ ಇದೆ, ಏನಂತ ಹೇಳಿದ್ರೆ 1 ಲಕ್ಷ ಯಂಗ್ಸ್ಟರ್ಸ್ ಇರ್ತಾರೆ, ಹುಡುಗಿರಾಗಿರ್ಬೋದು ಹುಡುಗರಾಗಿರ್ಬೋದು, ಅವ್ರಿಗೆ ಬಿಸ್ನೆಸ್ ಅನ್ನೋಂಥ ವಿಚಾರಗಳನ್ನ, ಬೇಸಿಕ್ಸ್ ಗಳನ್ನ ತಿಳಿಸ್ಬೇಕು ಅನ್ನೋಂಥ ಒಂದು ಸ್ವಾರ್ಥ ಇದೆ. ಅದನ್ನ ಒಂದು ಗುರಿಯಾಗಿ ಇಟ್ಕೊಂಡಿದೀನಿ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ ಕೂಡ ಶುರು ಮಾಡಿದೀನಿ, ವರ್ಕ್ಶಾಪ್ ಮುಖಾಂತರ, ಝೂಮ್ ಕ್ಲಾಸಸ್ ಮುಖಾಂತರ. ಸೊ ಇದಕ್ಕೆ ನಿಮ್ ಬೆಂಬಲ ಇರಲಿ, ಯಾಕಂದ್ರೆ ಕನ್ನಡದಲ್ಲಿ ನಾವು ಈ ರೀತಿ ವಿಚಾರಗಳನ್ನ ಸಿಗ್ತಾ ಇದೆ ನಮ್ಗೆ. ನಾವು ಕೂಡ ಮುಂದೆ ಅದನ್ನ ಪ್ರಯೋಗಗಳನ್ನ ಮಾಡಕ್ಕೆ ಮುಂದಾಗ್ತೀನಿ. ಅದು ಪ್ರೋತ್ಸಾಹ ಬೇಕೇ ಬೇಕು. ಇಷ್ಟ ಆಯ್ತು ನನ್ನ ಒಂದು ಉದ್ದೇಶ, ನನ್ನ ಗುರಿ ಅಂತಂದ್ರೆ ಒಂದು ಲೈಕ್ ಮಾಡಿ. ಅಟ್ಲೀಸ್ಟ್ ಇನ್ನೊಬ್ರಿಗೂ ಕೂಡ ಇದೇ ತರ ಬಿಸ್ನೆಸ್ ಬಗ್ಗೆ ಹುಡುಕ್ತಾ ಇರೋರಿಗೆ ವಿಡಿಯೋ ಹೋಗುತ್ತೆ. ನಾನೇನು ಬಿಸ್ನೆಸ್ ಅಂತ ಹೇಳಿದ ತಕ್ಷಣ ನೀವು ಲಕ್ಷ ಲಕ್ಷ ಬಂಡವಾಳ ಹಾಕಿ ಮಾಡಿ ಅಂತ ಯಾವ್ದು ನಾನು ಹೇಳ್ಕೊಡಲ್ಲ. ನಾನು ಮಿನಿಮಮ್ 500 ರೂಪಾಯಿ, 1000, 5000, 10,000 ಈ ರೀತಿ ಹೇಳ್ಕೊಡ್ತೀನಿ. ಸೊ ಹಂಗಾಗಿ ನಿಮ್ಗೆ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಮಾಡಿ, ನಾನು ಹೇಳ್ಕೊಟ್ಟ ತಕ್ಷಣ ನೀವು ಮಾಡ್ಲೇಬೇಕು ಅಂತ ಏನಿಲ್ಲ, ಒಂದು ಜ್ಞಾನ ಸಂಪಾದನೆ ಮಾಡ್ಕೊಳ್ಳಿ. ಆ ಜ್ಞಾನ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ನಿಮ್ಮ ಹಲವಾರು ತಪ್ಪುಗಳಿಗೆ ಮಾರ್ಗದರ್ಶನ ತರ ಸಿಗುತ್ತೆ. ನಿಮ್ಗೆ ವಾಟ್ಸಪ್ ಗ್ರೂಪ್ ಲಿಂಕ್ ಹಾಕಿರ್ತೀನಿ, ಕ್ಲಿಕ್ ಮಾಡಿ ವಾಟ್ಸಪ್ ಜಾಯಿನ್ ಮಾಡ್ಕೊಳ್ಳಿ. ವರ್ಕ್ಶಾಪ್ಗಳು ಬರ್ತಾನೆ ಇರುತ್ತೆ ಮುಂದೆ ಮುಂದೆ, ನೀವು ಕೂಡ ಜಾಯಿನ್ ಮಾಡ್ಕೊಳ್ಳಿ, ಕಲೀರಿ. ಮತ್ತೆ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಿಮ್ ಫ್ರೆಂಡ್ಸ್ ಗಳು ಇರ್ತಾರೆ, ಕೆಲವೊಬ್ರು ಫ್ರೆಂಡ್ಸ್ ಏನಾದ್ರು ಮಾಡ್ಬೇಕು ಮಗ, ಏನಾದ್ರು ಮಾಡ್ಬೇಕು ಅಂತ ಮಾತಾಡ್ಕೊಳ್ತಿರ್ತೀರಾ. ಸೊ ಅಂತವ್ರಿಗೆ ಈ ತರ ವಿಡಿಯೋಗಳನ್ನ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಸಹಾಯ ಆಗುತ್ತೆ, ನಮಗೂ ಕೂಡ ಸಹಾಯ ಆಗುತ್ತೆ. ಸೊ ಮಾಡಿ ಬೆಳೀರಿ, ಪ್ರತಿಯೊಬ್ರು ನಮ್ಮ ಕನ್ನಡಿಗರು ಮುಂದೆ ಮುಂದೆ ಬೆಳೀರಿ ಅಂತ ಕೇಳ್ಕೊಂತ ಧನ್ಯವಾದಗಳು.